ಹಾಯ್, ಎಲ್ಲೋ ನಮಸ್ಕಾರ. Welcome to my YouTube channel Deepu lifestyle Kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮೂರಲ್ಲಿ ಅಮ್ಮನ ಹಬ್ಬ ಐತೆ. ಫಸ್ಟಿಗೆ ತಾಯಿ, ದೊಡ್ಡ ತಾಯಮ್ಮ ಮತ್ತೆ ಚಿಕ್ಕ ತಾಯಮ್ಮ ಅಂತ ದೇವರು ಅವ್ರ ಮನೆಯಿಂದ ತಗೊಬರ್ತಾರೆ. ಫಸ್ಟ್ ಆಫ್ ಆಲ್ ನೋಡಿ, ಇದೇ ದೇವರು. ಅವ್ರ ದೇವ್ರುಗಳನ್ನ ಬೀದಿ ಬೀದಿಲಿ ಮೆರವಣಿಗೆ ತಗೊಬರ್ತಾರೆ. ಆ ನಂತರ ಹರ್ಸ್ಕೊಂಡವರು ಬಾಯಿ ಬೀಗ ಹಾಕ್ಸ್ಕೊತಾರೆ. ಚಿಕ್ಕವ್ರಿಗೆ ಬಟ್ಟೆಗೆ ಹಾಕ್ತಾರೆ, ದೊಡ್ಡವ್ರಿಗೆ ಮಾಮೂಲಿ ಬಾಯಿಗೆ ಚುಚ್ಚುತ್ತಾರೆ. ಆ ನಂತರ ಅಲ್ಲಿಂದನೇ, ಎಲ್ಲಿ ದೊಡ್ಡ ಕೌಲೆಯಿಂದನೇ ತಗೊಬರ್ತಾರೆ ಅಮ್ಮನವ್ರ ವಿಗ್ರಹ, ಸ್ನಾನ ಎಲ್ಲ ಮಾಡಿಸ್ಕೊಂಡು. ಸೊ ಇವ್ರದ್ದೇ ಅಮ್ಮನವರು ಅಂದ್ರೆ ಒಂದು ವರ್ಷ ಗ್ರಾಮದಲ್ಲಿ ಮಾಡಿದ್ರೆ ಒಂದ್ ವರ್ಷ ಕಾಡಲ್ಲಿ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಅಂಡ್ ಇಲ್ಲಿ ದೇವಸ್ಥಾನ ಮಾಡಿದ್ದು ಕಾಡಲ್ಲಿ ಮಾಡ್ತಾ ಇರೋದು ಈ ವರ್ಷ. ಸೊ ಅದಕ್ಕೆ ಅಮ್ಮನವ್ರು ಕೆಲವರು ತಂಬಿಟ್ಟು ಆರತಿ ಕೊಡೋರು ಕೊಡ್ತಾರೆ. ನಾವೇನು ಆ ಥರ ಇರ್ಲಿಲ್ಲ, ನಮ್ದು ಪದ್ಧತಿ ಬಂದಿಲ್ಲ. ಮಾಮೂಲಿ ಪೂಜೆ ಮಾಡಿಸ್ಕೊಂಡ್ ಬಂದು ಆಮೇಲೆ ಹರ್ಸ್ಕೊಂಡವರು ಕೋಳಿ, ಕುರಿ ಎಲ್ಲ ಇದ್ ಕೊಡ್ತಾರೆ. ಆ ನಂತರ ನಾನು ನಮ್ಮ ಅತ್ತೆ ಹೋಗಿದ್ದು ಈ ದೇವಸ್ಥಾನಕ್ಕೆ. ಚೆನ್ನಾಗಿತ್ತು, ರಶ್ ಮಾತ್ರ ಅಷ್ಟೇ. ಆ ನಂತರ ಗಿಡ ಇದು ಗಿಣ್ಣಾಲ್ ಸಿಕ್ಕಿತ್ತು. ಮಾಮೂಲಿ ಗಿಣ್ಣಿ ಇಡ್ಲಿ ಮಾಡೋ ಸೆಕೆ ಗಿಣ್ಣು ತೋರಿಸಿದ್ದೆ, ಬಟ್ ಈ ತರ ತೋರಿಸಿರ್ಲಿಲ್ಲ. ಸ್ಟಾಲ್ ಇತ್ತು, ಅದಕ್ಕೆ ಮೊದಲೇ ಬೆಲ್ಲ ನೆನೆ ಹಾಕ್ಬಿಟ್ಟಿದೆ. ವಿಡಿಯೋ ಮಾಡೋ ಏನ್ ಪರ್ಪಸ್ ಇರ್ಲಿಲ್ಲ. ಸೊ ಹಾಗೇನೆ ಮಾಡೋಣ ಇದು ಒಂದ್ಸಲ ಅನ್ಕೊಂಡ್ ಮಾಡ್ದೆ, ಚೆನ್ನಾಗಿತ್ತು. ಅಂದ್ರೆ ಇದನ್ನ ಸಿಕ್ಕಾಪಟ್ಟೆ ನಮ್ಮ ಅತ್ತೆ ಇಷ್ಟಪಡ್ತಾರೆ, ನಮ್ಮ ಮನೆಯವರು ಎಲ್ಲ ಇದನ್ನ ಇಷ್ಟಪಡ್ತಾರೆ. ಸೆಕೆ ಗಿಣ್ಣ ಅಷ್ಟೊಂದು ಇಷ್ಟಪಡಲ್ಲ. ಸೊ ಅದಕ್ಕೋಸ್ಕರ ಉನಿ ಹಾಕಿದ ಬೆಲ್ಲ ಎಲ್ಲ ಸೋಸ್ಕೊಬಿಟ್ಕು, ಯಾಕೆಂದ್ರೆ ಕೆಳಗಡೆ ಮಣ್ಣು ಮತ್ತೆ ಇದೆಲ್ಲ ಡಸ್ಟ್ ಎಲ್ಲ ಕೂತಿರುತ್ತಲ್ಲ, ಸೊ ಅದಕ್ಕೋಸ್ಕರ ಅದಕ್ಕೆ ವಾಟರ್ ಆ್ಯಡ್ ಮಾಡ್ಬಿಟ್ಟು ಹಾಕ್ತಾ. ಆಮೇಲೆ ತಿರ್ಗಾ ಅವಲಕ್ಕಿ ಹಾಕ್ದೆ, ಸ್ವಲ್ಪನೇ ಒಂದೆರಡು ಕೈ ಹಿಡಿಯಷ್ಟು ಅವಲಕ್ಕಿ ಹಾಕ್ತು. ಆಮೇಲೆ ಒಂದ್ ಸಣ್ಣ ಕಾಯಿ ಹೋಳು ಅದನ್ನ ತುರ್ಕೊಂಡು ಹಾಕೊಂಡಿದ್ದು. ಮೆಜರ್ಮೆಂಟ್ ಏನು ತೋರಿಸಿಲ್ಲ, ನೆಕ್ಸ್ಟ್ ಟೈಮ್ ಮಾಡಿದಾಗ ಮೆಜರ್ಮೆಂಟ್ ಎಲ್ಲ ತೋರಿಸ್ತೀನಿ. ಇದು ರ್ಯಾಂಡಮ್ ಆಗಿ ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಅದನ್ನ ಚೆನ್ನಾಗಿ ತಿರ್ಬೇಕು. ಹಾಲ್ದು ಫಸ್ಟ್ ಕುದಿ ಬರುತ್ತಲ್ಲ, ಏನಕ್ಕೆ ಅಂದ್ರೆ ಅದು ಸ್ಮೆಲ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಹೋಗ್ಲಿ ಅಂದ್ಬಿಟ್ಟು ಫಸ್ಟ್ ಕುದಿಸ್ಕೊಡ್ತೀವಿ. ಆಮೇಲೆ ಬೆಲ್ಲ ಹಾಕ್ತೀವಿ. ಬೆಲ್ಲ ಹಾಕಾದ್ಮೇಲೆ ಅವಲಕ್ಕಿ, ಅವಲಕ್ಕಿ ಆದ್ಮೇಲೆ ಇವಾಗ ಕಡಲೆ ಪುಡಿ ಮಾಡ್ಕೊತಾ ಇದೀನಿ. ಒಂದ್ ಸ್ವಲ್ಪ ರುಬ್ಬಿದ್ರೆ ಸಾಕಾಗ್ತಿತ್ತು ಕಡಲೆ. ಅದ್ರ ಜೊತೆ ಒಂದೆರಡು ಏಲಕ್ಕಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಏಲಕ್ಕಿದೆ ಫ್ಲೇವರ್ ಹೊಡಿತಾ ಇರುತ್ತೆ. ಲಾಸ್ಟಲ್ಲಿ ಈಗ ಅವಲಕ್ಕಿ ಮಿಕ್ಕಿದೆಲ್ಲ ಹಾಕಿ ಅದನ್ನ ಸ್ವಲ್ಪ ಕುದಿಯಕ್ ಬೇಯಕ್ ಬಿಟ್ರೆ ಸಾಕು. ಆದ್ಮೇಲೆ ಗಂಟು ಆಗೋ ಚಾನ್ಸಸ್ ಇರುತ್ತೆ, ಅಲ್ಲಲ್ಲೇ ತಿರುಗ್ಬೇಕು ಸ್ವಲ್ಪ. ತಿರ್ಗಾದ್ಮೇಲೆ ಈಗ ತೆಳ್ಳೆ ಅನಿಸ್ತಾ ಇರುತ್ತೆ. ಆಮೇಲೆ ಒಂದ್ 30 ಮಿನಿಟ್ಸ್ ಬಿಟ್ರೆ ಅದು ಫುಲ್ ಗಟ್ಟಿ ಆಗಿರುತ್ತೆ. ಈ ತರ ಇತ್ತು ಕನ್ಸಿಸ್ಟೆನ್ಸಿ. ಆ್ಯಂಡ್ ನೋಡಿ, ಈ ತರ ತುಂಬಾ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಟೇಸ್ಟ್ ಆಗಿರುತ್ತೆ. ಕೆಲವರು ಕಡಲೆ ಪುಡಿ ಹಾಕ್ತಾರೆ, ಅಂದ್ರೆ ಕಡಲೆಕಾಯಿ ಬೀಜ ಎಲ್ಲ ಹಾಕ್ತಾರೆ. ಈ ತರ ಮಾಡ್ಕೊಂಡು ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಮನೆಯಲ್ಲಿ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು like and comment, subscribe to Deepu Lifestyle Kannada YouTube channel. Thank you. ಈ ಕಡೆ ಸೈಡ್ ಯಾವ ತರ ಗಿಣ್ ಮಾಡ್ತಾರೆ ಅಂತ ತಿಳಿಸ್ಕೊಡಿ. ಮತ್ತೊಂದು ವ್ಲಾಗ್ ಅಲ್ಲಿ ಸಿಗೋಣ. ಬಾಯ್.